ವಿಜಯಪುರ ಜಿಲ್ಲಾ ತಾಳಿಕೋಟೆ ತಾಲೂಕಿನ ಪುರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಎರಡನೇ ಅವಧಿಯಲ್ಲಿ ಚುನಾವಣೆಯಲ್ಲಿ ಹೌ ವಿರುದ್ಧವಾಗಿ ಅಧ್ಯಕ್ಷರಾಗಿ ಜುಬೇದ್ ಹುಸೇನ್ ಸಾಬ್ ಜಮಾದಾರ್, ಉಪಾಧ್ಯಕ್ಷರಾಗಿ ಗೌರಮ್ಮ ಅವ್ವಣ್ಣ ಕುಂಬಾರ್ ಇವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಸಿಎಸ್ ಅಪ್ಪಾಜಿ ನಾಡಗೌಡರು, ತಾಲೂಕಾ ತಹಶೀಲ್ದಾರ್ ಕೀರ್ತಿ ಚಾಲಕ್, ಚುನಾವಣೆ ಅಧಿಕಾರಿಗಳು, ಪುರಸಭೆ ಮುಖ್ಯಾಧಿಕಾರಿ ಮೋಹನ್ ಜಾಧವ್, ಪುರಸಭೆ ಎಲ್ಲ ಸಿಬ್ಬಂದಿಗಳು ಹಾಗೂ ಪುರಸಭೆ ಸದಸ್ಯರಾದ ಪ್ರಭುಗೌಡ ಮುದರ್ಕಲ್.
ಜಮಾದಾರ್ ಜುಬೇರ್ ಹುಸೇನ್ ಪಾಷಾ, ವಾರ್ಡ್ ನಂಬರ್ ಇಪ್ಪತ್ತು ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸಾಮಾನ್ಯ ಮಹಿಳೆ ಸ್ಥಾನಕ್ಕೆ ಆ, ಕುಂಬಾರ್ ಗೌರಮ್ಮ ಅವ್ವಣ್ಣ, ವಾರ್ಡ್ ನಂಬರ್ ಹದಿನಾಲ್ಕು ಇವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಮೂಲಕ ಘೋಷಿಸಲಾಗಿದೆ. So thank you.
ಇಲ್ಲ, ಅಷ್ಟೇ ಅಷ್ಟೇ ರೀ. ಓಕೆ.
ಏ, ಹಂಗ ಬೇಡ, ಅದು ಯಡಿಯೂರಪ್ಪಂದ.
Okay sir.
Okay. ಹಿಂದೆ ಮಾಡಿದಂತ ತಾವು ಮಾಡಿದ್ದಲ್ಲ, ಹಿಂದಿನ ಸರ್ಕಾರದಲ್ಲಿ ಆದಂತ ತಪ್ಪುಗಳನ್ನ ನಾವು ಪುನರುಚ್ಚರಿಸಬೇಡ. ಅದನ್ನ ತಿದ್ದುಕೊಂಡು ಜನರಿಗೆ ನ್ಯಾಯ ಕೊಡುವುದರಲ್ಲಿ ನಮ್ಮ ಮೂಲ ಆದ್ಯತೆಯನ್ನು ಇಟ್ಕೊಂಡು ನಾವು ಮುಂದುವರಿಯೋಣ. ನಾವು ಜನರ ಭಾವನೆಗಳಿಗೆ ಸ್ಪಂದಿಸೋಣ. ಆ ರೀತಿಯಲ್ಲಿ ನನ್ನ ಸಹಾಯ ಸಹಕಾರ ಯಾವ ಸಂದರ್ಭದಲ್ಲಿ ಬೇಕು, ನಾನು ಖಂಡಿತವಾಗಿ ನಿಮ್ಮ ಜೊತೆ ಇರ್ತೇನೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಒಬ್ಬ ಶಾಸಕನಾಗಿದ್ದೇನೆ ಅಂತೇಳಿ ನಾನು ಪ್ರತಿನಿತ್ಯ ನಿಮ್ಮ ಆಡಳಿತದಲ್ಲಿ ನಾನು ಮೂಗು ತೂರಿಸಲಿಕ್ಕೆ ಹೋಗುವುದಿಲ್ಲ. ನಿಮ್ಮ ಅಧಿಕಾರದ ವ್ಯಾಪ್ತಿಯೊಳಗಿರ್ತಕ್ಕಂಥ ವಿವೇಚನೆಯನ್ನು ನೀವು ಬಳಸಿ ನಿಮ್ಮ ಕೆಲಸವನ್ನು ಮಾಡ್ತಕ್ಕಂಥವ್ರು ಆಗ್ರಿ ಅನ್ನುವಂಥದ್ದೇ ನನ್ನ ಸಲಹೆ. ಅಂದಾಗ ಮಾತ್ರ ಆ, ನಿಮಗೆ ಹೆಚ್ಚು ಜವಾಬ್ದಾರಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಈಗಾಗಲೇ ಏಳು ಕೋಟಿ ರೂಪಾಯಿ ಅನುದಾನವನ್ನ ಎಸ್ ಎಫ್ ಸಿ ಗ್ರಾಂಟ್ನಲ್ಲಿ ನಿಮಗೆ ನಾವು ನಿಗದಿ ಮಾಡಿದ್ದೇವೆ. ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಸಾಲಿನ ಎಸ್ ಎಫ್ ಸಿ ಗ್ರಾಂಟ್ನಲ್ಲಿ ನಾವು ಏಳು ಕೋಟಿ ಹಣವನ್ನ ಈ ಮುನ್ಸಿಪಾಲಿಟಿಗೆ ನಿಗದಿ ಮಾಡಿದ್ದೇವೆ. ಶೀಘ್ರವಾಗಿ ನೀವು ಅದಕ್ಕೆ ಕೂಡಲೇ ಏನಪ್ಪಾ ಅಂತಂದ್ರೆ ಅದಕ್ಕೆ ಕ್ರಿಯಾಯೋಜನೆಯನ್ನ ಮಾಡಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡೋಣ. ಸರ್ಕಾರಕ್ಕೆ ಸಲ್ಲಿಸಿ ಅದರಿಂದ ಆ, ಅನುಮೋದನೆ ಸರ್ಕಾರ ಅಂದರೆ ಡೆಪ್ಟಿ ಕಮಿಷನರ್ ನಾವು ಅನುಮೋದನೆಯನ್ನು ಪಡೆಯುವ ಕೆಲಸವನ್ನು ಪ್ರಾರಂಭ ಮಾಡೋಣ.
ಪರಶುರಾಮ್ ತಂಗಡಗಿ, ಅಕ್ಕಮಹಾದೇವಿ ಕಟ್ಟಿಮನಿ, ಮುಸ್ತಫಾ ಚೌಧರಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಿಎಸ್ ಪಾಟೀಲ್ ಯಾಳಗಿ, ಸಿದ್ದನಗೌಡ ನವೋದ್ಗಿ, ಸಂಗನಗೌಡ ಅಸ್ಕಿ, ಮೈಬೂಬ್ ಕೆಂಬಾವಿ, ಫಯಾಜ್ ಉತ್ತನಾಳ್ ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C nine Kannada, Talikote.